ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನ ಎ. ಚೋಳೆನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಲಲಿತಾ ನಾರಾಯಣ್ ಮತ್ತು ಉಪಾಧ್ಯಕ್ಷರಾಗಿ ರವಿ ಆಯ್ಕೆ. ನೂತನ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಅಭಿನಂದಿಸಿದ ಮಾರಾಟ ಮಹಾಮಂಡಲದ ನಿರ್ದೇಶಕರಾದ ಸಿಎನ್ ಪುಟ್ಟಸ್ವಾಮಿಗೌಡ ಮತ್ತು ಸಂಘದ ನಿರ್ದೇಶಕರುಗಳು. ರಾಜ್ಯದಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಶೀಘ್ರ ಜಾರಿಗೆ ಸಿಎಂ ಮುಂದಾಗಬೇಕು. ಅವರು ಕೊಟ್ಟ ಮಾತಿನಂತೆ ನಡೆಯದಿದ್ದಲ್ಲಿ ರಾಜ್ಯಾದ್ಯಂತ ಹೋರಾಟವೆಂದ ಒಳ ಮೀಸಲಾತಿ ವರ್ಗೀಕರಣ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರ ಎಚ್ಚರಿಕೆ. ಪಟ್ಟಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಹೇಳಿಕೆ ನೀಡಿದ ಅವರು, ತಾಲೂಕಿನ ಅಗ್ರಹಾರ ಬೆಳಗುಲಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಮೂಡಲಗಿರಿಗೌಡ ಮತ್ತು ಉಪಾಧ್ಯಕ್ಷರಾಗಿ ಗೌರಮ್ಮ ಆಯ್ಕೆ. ನೂತನ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಅಭಿನಂದಿಸಿದ ಸೊಸೈಟಿಯ ನಿರ್ದೇಶಕರು ಮತ್ತು ಜೆಡಿಎಸ್ ಮುಖಂಡರು. ರೈತರ ಉತ್ತಮ ಆರ್ಥಿಕತೆಗೆ ಕೆಲಸವೆಂದ ನೂತನ ಅಧ್ಯಕ್ಷರು. ವಾರ್ತೆಗಳ ವಿವರ. ತಾಲೂಕಿನ ಎ. ಚೋಳಿನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ಶುಕ್ರವಾರದಂದು ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತರಾದ ಅಡಗೂರು ಕ್ಷೇತ್ರದ ಲಲಿತಾ ನಾರಾಯಣ್, ಉಪಾಧ್ಯಕ್ಷರಾಗಿ ಎ. ಚೋಳಿನಹಳ್ಳಿ ಗ್ರಾಮದ ರವಿ ಅವರು ಅವಿರೋಧವಾಗಿ ಆಯ್ಕೆಗೊಂಡರು. ಎ. ಚೋಳಿನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ 11 ನಿರ್ದೇಶಕರುಗಳು ಮುಂದಿನ 5 ವರ್ಷಗಳ ಅವಧಿಗೆ ನೂತನವಾಗಿ ಚುನಾಯಿತರಾಗಿದ್ದು, ಇದೀಗ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆ ಸಂಬಂಧ ಸಹಕಾರ ಇಲಾಖೆ ಶುಕ್ರವಾರದಂದು ಚುನಾವಣೆಯನ್ನು ನಿಗದಿಗೊಳಿಸಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಲಲಿತನಾರಾಯಣ್ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ರವಿ ನಾಮಪತ್ರವನ್ನು ಸಲ್ಲಿಸಿದ್ದರು. ಇವರೀರ್ವರನ್ನ ಹೊರತುಪಡಿಸಿ ಮತ್ಯಾರು ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿಗಳಾಗಿದ್ದ ಸಹಕಾರ ಇಲಾಖೆಯ ಅಧಿಕಾರಿ ವಾಸಿಂ ಶರೀಫ್ ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆಯ್ಕೆಯನ್ನು ಘೋಷಿಸಿದರು. ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ರಾಜ್ಯ ಮಾರಾಟ ಮಹಾಮಂಡಲದ ನಿರ್ದೇಶಕರಾದ ಸಿಎನ್ ಪುಟ್ಟಸ್ವಾಮಿ ಗೌಡರವರು ಸಿಹಿ ತಿನ್ನಿಸಿ ಅಭಿನಂದಿಸಿದರು. ಈ ವೇಳೆ ಮಾತನಾಡಿದ ಅವರು, ಅಧ್ಯಕ್ಷರ ಆಯ್ಕೆಗೆ ಸಹಕರಿಸಿದ ಎಲ್ಲ ನಿರ್ದೇಶಕರು, ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಹಾಗೂ ನಮ್ಮ ಸೊಸೈಟಿ ವ್ಯಾಪ್ತಿಯ ಎಲ್ಲ ಮುಖಂಡರುಗಳು ಪಕ್ಷಾತೀತವಾಗಿ ಸಹಕರಿಸಿದ ಹಿನ್ನೆಲೆಯಲ್ಲಿ ಅಭಿನಂದನೆಯನ್ನ ಸಲ್ಲಿಸುತ್ತೇನೆ. ಕಳೆದ ಸಾಲಿನಲ್ಲಿ ಸೇವೆ ಸಲ್ಲಿಸಿದ ಅಧ್ಯಕ್ಷರುಗಳು ಸೊಸೈಟಿಯ ಅಭಿವೃದ್ಧಿಗೆ ಗಣನೀಯವಾದ ಸೇವೆ ಮಾಡಿದ್ದು, ದಡದಹಳ್ಳಿ ಗ್ರಾಮದಲ್ಲಿ ಅತ್ಯವಶ್ಯಕವಾಗಿ ಬೇಕಾಗಿದ್ದ ಗೋದಾಮನ್ನ 90 ದಿನಗಳಲ್ಲಿ ನಿರ್ಮಾಣ ಮಾಡಿ ಉದ್ಘಾಟನೆ ಮಾಡಲಾಗಿದೆ ಎಂದರು.
ಸಹಕಾರ ಸಂಸ್ಥೆಗಳು ಸಹಕಾರ ತತ್ವದಡಿ ಕಾರ್ಯನಿರ್ವಹಿಸಿದಾಗ ಸಹಕಾರ ಸಂಸ್ಥೆಗಳು ಉನ್ನತೀಕರಣಗೊಳ್ಳಲು ಸಾಧ್ಯವಾಗುತ್ತದೆ. ಸೊಸೈಟಿ ಆರ್ಥಿಕವಾಗಿ ಸದೃಢವಾಗಿ ಬೆಳೆದಿದ್ದು, ಸಂಘದಡಿ 7.85 ಕೋಟಿ ರು ಕೆಸಿಸಿ ಸಾಲವನ್ನು ನೀಡಲಾಗಿದೆ. ಸ್ತ್ರೀಶಕ್ತಿ ಸಂಘಗಳಿಗೆ 67 ಲಕ್ಷ ರು ಸಾಲ, 1.75 ಕೋಟಿ ರು ಎಂಡಿಎಲ್ ಸಾಲವನ್ನು ನೀಡಲಾಗಿದೆ. ಚೋಳನಹಳ್ಳಿ ಸೊಸೈಟಿಯಿಂದ ಇಷ್ಟು ದೊಡ್ಡ ಮಟ್ಟದ ಸಾಲ ನೀಡಲು ಶಾಸಕರಾದ ಸಿಎನ್ ಬಾಲಕೃಷ್ಣರವರು 25 ವರ್ಷಗಳಿಂದ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ಅಧ್ಯಕ್ಷರಾಗಿ, ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುವುದು ನಮಗೆ ವರದಾನವಾಗಿದೆ. ಸಹಕಾರ ತತ್ವದಡಿ ಹುಟ್ಟಿಕೊಂಡ ಸಂಸ್ಥೆಗಳು ಅಧಿಕ ಲಾಭದ ನಿರೀಕ್ಷೆಯನ್ನ ಹೊಂದಿರಬಾರದು. ನೂತನ ಆಡಳಿತ ಮಂಡಳಿ ಸಹಕಾರ ರಂಗದಲ್ಲಿ ಹೆಚ್ಚಿನ ಆಸಕ್ತಿ ವಹಿಸಿ ಕೃಷಿ ಉತ್ತೇಜನ ಯೋಜನೆಗಳನ್ನು ರೂಪಿಸಬೇಕು. ಗ್ರಾಹಕರಿಗೆ, ರೈತರಿಗೆ ಹತ್ತಿರವಾಗಿ ಸೇವೆ ಸಲ್ಲಿಸುವಲ್ಲಿ ಮುಂದಾಗುವಂತೆ ತಿಳಿಸಿದರು. ನೂತನ ಅಧ್ಯಕ್ಷೆ ಲಲಿತಾ ನಾರಾಯಣ್ ಮಾತನಾಡಿ, ಎ. ಚೋಳೇನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಹಿಂದೆ ಅಧ್ಯಕ್ಷರಾಗಿದ್ದವರೆಲ್ಲ ಸಂಘವನ್ನ ಅಭಿವೃದ್ಧಿಯತ್ತ ಮುನ್ನಡೆಸಿದ್ದಾರೆ. ಅವರೆಲ್ಲರ ಮಾರ್ಗದರ್ಶನ, ಸಲಹೆಗಳನ್ನು ಪಡೆದು ಸಂಘವನ್ನ ನಡೆಸಿಕೊಂಡು ಹೋಗುವುದರ ಜೊತೆಗೆ ನಮ್ಮ ನಾಯಕರಾದ ತಾಲೂಕಿನ ನೀರಾವರಿ ಹರಿಕಾರ ಭಗೀರಥ ಬಾಲಕೃಷ್ಣರವರಿಂದ ಹೆಚ್ಚಿನ ಅನುದಾನವನ್ನ ತಂದು ರೈತರಿಗೆ ಮತ್ತಷ್ಟು ಸಾಲ ನೀಡುವ ಮೂಲಕ ರೈತರ ಆರ್ಥಿಕತೆಯನ್ನ ಬಲಗೊಳಿಸಲಾಗುವುದೆಂದರು. ನಿರ್ದೇಶಕರಾದ ಧರ್ಮೇಗೌಡ, ದಿನೇಶ್, ಅಂಬರೀಶ್, ಪ್ರತಿಮಾ ಮಧು, ಆಶಾರಾಣಿ, ವೈಎನ್ ಪ್ರದೀಪ್ ಕುಮಾರ್, ಟಿಎಪಿಸಿಎಂಎಸ್ನ ಅಧ್ಯಕ್ಷ ಅನಿಲ್ ಮರಗೂರು, ಪುರಸಭಾ ಅಧ್ಯಕ್ಷ ಸಿಎನ್ ಮೋಹನ್, ಮುಖಂಡರುಗಳಾದ AR Narayan, CK Somappa, Ganni Vasu, GN Srinivas, CN Kumar, CS Kumaraswamy, CN Somashekar, Gullalli Nanjundegowda, Bekka Mahendra, Suresh, Ramesh Kumbarahalli, ಸಂಘದ ಕಾರ್ಯನಿರ್ವಹಣಾಧಿಕಾರಿ ಸಿಎಂ ರವಿ, ಸಿಬ್ಬಂದಿಗಳಾದ ಪ್ರಜ್ವಲ್, ಸುನೀತಾ, ಪವಿತ್ರ, ಉಮೇಶ್, ಕಾರ್ಯಕರ್ತರು ಹಾಗೂ ಇತರರು ಅಭಿನಂದಿಸಿದರು.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ, ಚನ್ನಪಟ್ಟಣ ತಾಲೂಕು. ಈ ಸಹಕಾರ ಸಂಘದ ದಿನಾಂಕ 5/4/2025 ನಡೆದ ಚುನಾವಣೆಯಲ್ಲಿ ಈ ಕೆಳಕಂಡವರು ಅವಿರೋಧವಾಗಿ ಆಯ್ಕೆಯಾಗಿರುವುದನ್ನು ಘೋಷಿಸಿರುತ್ತೇನೆ. ಮೊದಲನೇದಾಗಿ ಶ್ರೀ CN Puttaswamygowda bin Nanjappa ಉರ್ಫ್ ಚಾಮರಾಜ. ಎ. ಚೋಳನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ, ಚನ್ನಪಟ್ಟಣ ತಾಲೂಕು. ಈ ಸಹಕಾರ ಸಂಘದ ಆಡಳಿತ ಮಂಡಳಿಯ ಪದಾಧಿಕಾರಿಗಳ ಚುನಾವಣೆಯನ್ನು ದಿನಾಂಕ 11/4/2025ರಂದು ಚುನಾವಣಾಧಿಕಾರಿ ಅಧ್ಯಕ್ಷತೆಯಲ್ಲಿ ಸಂಘದ ಕಚೇರಿ ಆವರಣದಲ್ಲಿ ನಿಗದಿಪಡಿಸಿದ್ದು, ಸದರಿ ಸಭೆಯಲ್ಲಿ ಹಾಜರಿದ್ದ ಆಡಳಿತ ಮಂಡಳಿಯ ಸಭೆಯ ಸಭಾನುಲ್ಲೇಖಗಳು. ಫೈನಲ್ ಆಗಿ ಚುನಾವಣೆ ಕಣದಲ್ಲಿ ಉಳಿದ ಅಭ್ಯರ್ಥಿಗಳಲ್ಲಿ ಚುನಾವಣೆ ಫಲಿತಾಂಶ ಘೋಷಣೆ. ಪದಾಧಿಕಾರಿಗಳ ಚುನಾವಣೆಗೆ ಸಂಬಂಧಿಸಿದಂತೆ ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀಮತಿ ಲಲಿತಾ ಕುಂ ನಾರಾಯಣರವರ ಒಂದೇ ಒಂದು ನಾಮಪತ್ರ ಸ್ವೀಕೃತವಾಗಿರುವುದರಿಂದ ಸದರಿ ಪ್ರಕಾರ ಶ್ರೀಮತಿ ಲಲಿತಾ ಕುಂ ನಾರಾಯಣರವರ ಅಧ್ಯಕ್ಷರಾಗಿ ಚುನಾವಣೆ ದಿನಾಂಕದಿಂದ ಮುಂದಿನ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ನಂತರ ಉಪಾಧ್ಯಕ್ಷರ ಸ್ಥಾನಕ್ಕೆ ಸಂಬಂಧಿಸಿದಂತೆ ಶ್ರೀ ರವಿ ಬಿನ್ ಬೋರಯ್ಯರವರ ಒಂದೇ ಒಂದು ನಾಮಪತ್ರ ಸ್ವೀಕೃತವಾಗಿರುವುದರಿಂದ ಸದರಿ ಪ್ರಕಾರ ಶ್ರೀ ರವಿ ಬಿನ್ ಬೋರಯ್ಯರವರೇ ಉಪಾಧ್ಯಕ್ಷರಾಗಿ ಚುನಾವಣೆ ದಿನಾಂಕದಿಂದ ಮುಂದಿನ ಅವಧಿಗೆ ಅವಿರೋಧವಾಗಿ ಆಯ್ಕೆ.
ನೂತನ ಅಧ್ಯಕ್ಷರಾಗಿ ಅಡಗೂರು ಗ್ರಾಮದ ಶ್ರೀಮತಿ ಲಲಿತಾ ನಾರಾಯಣ್ ಅವರು, ಅದೇ ರೀತಿ ಉಪಾಧ್ಯಕ್ಷರಾಗಿ ಚೋಳನಹಳ್ಳಿ ಗ್ರಾಮದ ಶ್ರೀಯುತ ರವಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಈ ಒಂದು ಅವಿರೋಧ ಆಯ್ಕೆಗೆ ಸಹಕರಿಸಿದಂಥ ಎಲ್ಲ 11 ನಿರ್ದೇಶಕರುಗಳಿಗೆ ಹಾಗೂ ಜನಪ್ರಿಯ ಶಾಸಕರಾದಂಥ ಬಾಲಕೃಷ್ಣರವರಿಗೆ ನಮ್ಮ ಸೊಸೈಟಿ ವ್ಯಾಪ್ತಿಯ ಪಕ್ಷಾತೀತವಾಗಿ ಎಲ್ಲ ಮುಖಂಡಗಳಿಗೂ ಕೂಡ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ಶ್ರೀಮತಿ ಲಲಿತಾ ನಾರಾಯಣ್ ಅವರು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ರವಿಯವರು ಆಯ್ಕೆಯಾಗಿದ್ದಾರೆ. ಏಕೆಂದರೆ ನಾವು ಇಂದಿನ ಆಡಳಿತ ಮಂಡಳಿನಲ್ಲಿ ನಾನು ಕೂಡ ನಿರ್ದೇಶಕನಾಗಿದ್ದೆ. ಅಧ್ಯಕ್ಷರಾಗಿ ಗನ್ನಿ ವಾಸೂರವರು, ಎರಡನೇ ಬಾರಿ ನಮ್ಮ ಗ್ರಾಮದ CK ಸೋಮಪ್ಪನವರು, ಕೊನೆ ಅವಧಿನಲ್ಲಿ ದಡದಳ್ಳಿ ಗ್ರಾಮದ DK Satish ಅವರು ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಆ ಒಂದು ಅವಧಿನಲ್ಲಿ ಕೂಡ ನಾವು ಗಣನೀಯವಾದಂಥ ಒಂದು ಅಭಿವೃದ್ಧಿಯನ್ನು ನಾವು ಸಾಧಿಸಿರ್ತಕ್ಕಂಥದ್ದನ್ನು ತಾವು ನೋಡ್ಬೋದಾಗಿದೆ. ಏಕೆಂದರೆ ದಡದಳ್ಳಿ ಗ್ರಾಮದಲ್ಲಿ ಬಹಳ ಅವಶ್ಯಕತೆ ಇದ್ದಂಥ ಒಂದು ಗೋದಾಮನ್ನು ನಿರ್ಮಾಣ ಮಾಡಲಿಕ್ಕೆ ಒಂದು ಬೇಡಿಕೆ ಬಂತು. ಅದನ್ನು ಕೇವಲ 90 ದಿನಗಳ ಅವಧಿನಲ್ಲಿ ಆ ಗೋದಾಮಿನ ಕಾಮಗಾರಿಯನ್ನು ಮುಗಿಸಿ ಅದನ್ನು ಉದ್ಘಾಟನೆಯನ್ನು ಕೂಡ ಸೋಮಪ್ಪರ ಅಧ್ಯಕ್ಷದ ಅವಧಿನಲ್ಲೂ ಕೂಡ ನಾವು ಈಡೇರಿಸಿರ್ತಕ್ಕಂಥದ್ದು ಒಂದು ಸಾಧನೆಯೇ ಸರಿ. ಏಕೆಂದರೆ ಒಂದು ಸಹಕಾರ ಸಂಸ್ಥೆಯಲ್ಲಿ ನಾವು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಹಕಾರ ತತ್ವದಡಿ ನಾವು ಕೆಲಸ ಮಾಡಿದಾಗ ಮಾತ್ರ ಆ ಒಂದು ಸಹಕಾರ ಸಂಸ್ಥೆಗಳು ಉನ್ನತ ಮಟ್ಟಕ್ಕೆ ಹೋಗಲಿಕ್ಕೆ ಸಾಧ್ಯ, ಉನ್ನತ ದರ್ಜೆಗೆ ಹೋಗಲಿಕ್ಕೆ ಸಾಧ್ಯ, ಅಭಿವೃದ್ಧಿ ಪದದ ಹೋಗಲಿಕ್ಕೆ ಸಾಧ್ಯವಾಗ್ತದೆ. ನಮ್ಮ ಸೊಸೈಟಿನಲ್ಲಿ ಸುಮಾರು KCC ಸಾಲವನ್ನು 7.75 ಕೋಟಿ, 7 ಕೋಟಿ 85 ಲಕ್ಷ ರೂಪಾಯಿಯನ್ನು ನಾವು KCC ಸಾಲವಾಗಿ ನೀಡಿದ್ದೇವೆ. ಅದೇ ರೀತಿ MTL loan 1.75 ಕೋಟಿನ 1.75 ಕೋಟಿ MTL ಲೋನನ್ನು ಕೊಟ್ಟಿದ್ದೇವೆ. ಅದೇ ರೀತಿ ಶ್ರೀಶಕ್ತಿ ಸ್ವಸಹಾಯ ಗುಂಪುಗಳಿಗೆ ಸುಮಾರು 67 ಲಕ್ಷ ರೂಪಾಯಿಗಳನ್ನು ನಾವು ನೀಡಿದ್ದೇವೆ ಸಾಲವಾಗಿ. ಏಕೆಂದರೆ ಇವತ್ತು ರೈತರುಗಳು ನಮ್ಮ ದೇಶದ ಬೆನ್ನೆಲುಬು, ಅದೇ ರೀತಿ ನಮ್ಮ ಸೊಸೈಟಿಗೆ ಅವರು ಕೂಡ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥದ್ದನ್ನು ನಾವು ನೋಡಿದೆ. ಒಂದು ಸೊಸೈಟಿ ಮುಖಾಂತರ ನಾವೇನು ಸೇವೆಯನ್ನು ಕೊಡ್ಬೋದು ಅಂತಕ್ಕಂಥದ್ದನ್ನು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ಏಕೆಂದರೆ ನಾವು ಉತ್ತಮವಾದಂಥ ಸೇವೆಯನ್ನು ಏನು ಕೊಡ್ತೀವಿ ರೈತರಿಗೆ, ಅದು ಬಹಳ ಮುಖ್ಯ. ಲಾಭಾಂಶ ಕಮ್ಮಿ.
ಜನಪ್ರಿಯ ಶಾಸಕರಾದ CN ಬಾಲಣ್ಣವ್ರಿಗೂ ಮತ್ತು ನಮ್ಮ ನಾಯಕರಾದ CN ಪುರುಷೋತ್ತಮಣ್ಣವ್ರಿಗೂ ಅವರು ನಾವು ಏನು ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದೀರಾ ಮತ್ತು ಅದನ್ನು ಕಾರ್ಯನಿರ್ವಹಿಸಿಕೊಂಡು ಯಶಸ್ವಿಯಾಗಿ ಹೋಗ್ತೀವಿ. ಮತ್ತು ಅಡಗೂರು ಗ್ರಾಮಸ್ಥರು ಮತ್ತು ಸುತ್ತಮುತ್ತ ಗ್ರಾಮಸ್ಥರಿಗೆ ಎಲ್ಲರಿಗೂ ಮತ್ತು ಅದೇಗಿಂತ ಹೆಚ್ಚಾಗಿ ನಮ್ಮ ಜನಪ್ರಿಯ ಶಾಸಕರಾದ
ಸಹಕಾರ ಸಂಘದ ಅಧ್ಯಕ್ಷರಾಗಿ ನೂತನಾಗಿ ಲಲಿತಾ ನಾರಾಯಣನವರು ಆಯ್ಕೆಯಾಗಿದ್ದಾರೆ. ಇವತ್ತು ಇವತ್ತು ಆಯ್ಕೆಯಾಗಿದ್ದಾರೆ. ಅವರಿಗೆ ಸಹ ನನ್ನ ಹೃತ್ಪೂರ್ವಕವಾಗಿ ಕೈ ಮುಗಿದು ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಹಾಗೂ ಸಹ ನಮ್ಮ ಬಾಲಣ್ಣನವರು ಮತ್ತು ಪುರುಷಣ್ಣನವರು ಸಹ ನನ್ನ ಡೈರೆಕ್ಟರ್ ಆಗಿ ಆಯ್ಕೆ ಮಾಡೋದಕ್ಕೆ ಅವರು ಸಹ ನಮ್ಮ ಧನ್ಯವಾದಗಳು ಸಹ ತಿಳಿಸ್ತಾ ಇದ್ದೀನಿ ನಾನು.
ರಾಜ್ಯದಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಜಾರಿಯಾಗದ ಹೊರತು ರಾಜ್ಯದಲ್ಲಿರುವ 36,000 ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡಲು ರಾಜ್ಯ ಸರ್ಕಾರ ಮುಂದಾಗಬಾರದು, ಭರ್ತಿ ಮಾಡುವುದಿಲ್ಲವೆಂದು ಈಗಾಗಲೇ ಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಿದ್ದು, ಕೊಟ್ಟ ಮಾತಿನಂತೆ ನಡೆದುಕೊಳ್ಳದಿದ್ದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ನಡೆಸುವುದಾಗಿ ಒಳ ಮೀಸಲಾತಿ ವರ್ಗೀಕರಣ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಭಾಸ್ಕರ್ ಪ್ರಸಾದ್ ತಿಳಿಸಿದ್ದಾರೆ. ಚನ್ನರಾಯಪಟ್ಟಣದಲ್ಲಿನ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಒಳ ಮೀಸಲಾತಿ ಹೋರಾಟಕ್ಕೆ ಸುದೀರ್ಘ ಇತಿಹಾಸವಿದೆ. ಇದು 25 ವರ್ಷಗಳ ನಿರಂತರ ಹೋರಾಟ. 2024ರಲ್ಲಿ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ವರ್ಗೀಕರಣವನ್ನು ಜಾರಿಗೆ ರಾಜ್ಯ ಸರ್ಕಾರಗಳಿಗೆ ಅಧಿಕಾರವಿದೆ ಎಂಬುದಾಗಿ ಆದೇಶವನ್ನು ಮಾಡಿದೆ. ಸುಪ್ರೀಂ ಕೋರ್ಟ್ ಆದೇಶವನ್ನು ಪಾಲನೆ ಮಾಡಲು ಮುಂದಾಗದಿರುವ ರಾಜ್ಯದಲ್ಲಿ ಅಧಿಕಾರ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರ ಜಾರಿಗೆ ಮುಂದಾಗದೆ ಇಲ್ಲ ಸಲ್ಲದ ಕುಂಟು ನೆಪಗಳನ್ನು ಹೇಳಿಕೊಂಡು ಕಾಲಹರಣ ಮಾಡುತ್ತಿದೆ. ದತ್ತಾಂಶದ ಹೆಸರಿನಲ್ಲಿ ಮತ್ತು ಹೊಸ ಆಯೋಗ ರಚನೆ ಮಾಡಿಕೊಂಡು ಕಾಲ ದೂಡುತ್ತಿದೆ. ಕಳೆದ 25 ವರ್ಷಗಳಿಂದ ರಾಜ್ಯದಲ್ಲಿ ಖಾಲಿ ಇರುವ 26,000 ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿಗೊಳಿಸಿ ಒಳ ಮೀಸಲಾತಿ ಜಾರಿ ಮಾಡುವ ಹುನ್ನಾರ ಸರ್ಕಾರದ್ದು. ನಾಗಮೋಹನ್ ದಾಸ್ ಆಯೋಗವನ್ನು ರಚಿಸಿ 2 ತಿಂಗಳ ಕಾಲಾವಕಾಶ ಕೋರಿ ಆ ಸಮಯದಲ್ಲಿ ಎಲ್ಲ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬುವ ಕೆಲಸಕ್ಕೆ ಮುಂದಾಗಿದೆ. ಈ ಮೂಲಕ ಇರುವ ಎಲ್ಲ ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡಿದಲ್ಲಿ ನಮ್ಮ ಸಮುದಾಯ ಮತ್ತೆ ಬ್ಯಾಕ್ಲಾಗ್ ಹುದ್ದೆಗಳಿಗೆ 30 ವರ್ಷ ಕಾಯುವ ಪರಿಸ್ಥಿತಿ ಬರುತ್ತದೆ. ಈ ವಿಷಯ ತಿಳಿದು ಹರಿಹರದಿಂದ ಕ್ರಾಂತಿಕಾರಿ ಪಾದಯಾತ್ರೆ ಹೋರಾಟದ ಮೂಲಕ ತಡೆಯುವ ಕೆಲಸವನ್ನು ಮಾಡಿದ್ದೇವೆ. ಆದಾಗ್ಯೂ 2024ರಲ್ಲಿ ನೋಟಿಫಿಕೇಶನ್ ಹೊರಡಿಸಿ ಕಳ್ಳದಾರಿಯಲ್ಲಿ 8,000 ಉದ್ಯೋಗಗಳನ್ನು ತುಂಬುವ ಕೆಲಸ ಮಾಡಿ ಅದು ತಿಳಿದು ಹೋರಾಟಕ್ಕೆ ಇಳಿದಾಗ ಸದ್ಯ ಅದನ್ನು ಸರ್ಕಾರ ನಿಲ್ಲಿಸಿದೆ. ಇದೀಗ ಇಲಾಖೆಗಳಲ್ಲಿ ಬಡ್ತಿ ಮೂಲಕ ಇರುವ ಹುದ್ದೆಗಳನ್ನು ತುಂಬಿ ಅಳಿದುಳಿದ ಡಿ ಗ್ರೂಪ್ ನೌಕರರ ನೇಮಕಕ್ಕೆ ನಮ್ಮ ಸಮುದಾಯವನ್ನು ಪರಿಗಣಿಸುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಇತ್ತೀಚೆಗೆ ನಡೆದ ಬಾಬು ಜಗಜೀವನ್ ರಾಮ್ ಜಯಂತಿ ದಿನ ಸಿಎಂ ರವರು ಇನ್ಮುಂದೆ ಬ್ಯಾಕ್ಲಾಗ್ ಬಡ್ತಿ, ಹೊಸ ನೇಮಕಾತಿ ಇಲ್ಲ ಎಂದು ಸಮುದಾಯಕ್ಕೆ ಆಶ್ವಾಸನೆ ನೀಡಿದ್ದಾರೆ. ಇದನ್ನ ಇಂದಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಈ ಕುರಿತಾಗಿ ನಿರ್ಧಾರ ತೆಗೆದುಕೊಳ್ಳಬೇಕು. ಇದಾಗದಿದ್ದಲ್ಲಿ ಸಮುದಾಯದ ಸಚಿವರ ಮನೆ ಮುಂದೆ ಧರಣಿ ಹಮ್ಮಿಕೊಳ್ಳಲಾಗುವ ಮೂಲಕ ಉಗ್ರ ಹೋರಾಟಕ್ಕಿಳಿಯಲಿದ್ದೇವೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಮಾದಿಗ ದಂಡೋರ ಸಮಿತಿಯ ಜಿಲ್ಲಾಧ್ಯಕ್ಷ ಸಿಎನ್ ಮಂಜುನಾಥ್ ಮಾತನಾಡಿ, 30 ವರ್ಷಗಳ ನಮ್ಮ ಹೋರಾಟಕ್ಕೆ ನೂರಾರು ಮಂದಿ ಬಲಿದಾನ ಮಾಡಿದ್ದಾರೆ. 30 ವರ್ಷದ ಚಳುವಳಿ ಇಂದು ಸ್ವಲ್ಪ ಆಶಾಭಾವನೆ ಮೂಡಿಸಿದೆ. ರಾಜ್ಯ ಸರ್ಕಾರ ನಮ್ಮ ಹೋರಾಟಕ್ಕೆ ಬೆದರಿ ಒಳ ಮೀಸಲಾತಿ ಜಾರಿಗೆ ಮುಂದಾಗಿರುವ ಮಾತುಗಳನ್ನಾಡುತ್ತಿದೆ. ಇದು ಬರೀ ಮಾತಿಗೆ ನಿಲ್ಲದೆ ಆದೇಶವಾಗಬೇಕೆಂದರು. ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾಧ್ಯಕ್ಷ ಪ್ರಕಾಶ್ ವಿರೂಪಾಕ್ಷಪುರ, ತಾಲೂಕು ಅಧ್ಯಕ್ಷ ರಂಗಸ್ವಾಮಿ ಕಲ್ಕೆರೆ, ಮಾದಿಗ ದಂಡೋರ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುರೇಶ್, ಸಮುದಾಯ ಸಂಘಟನೆಯ ಮುಖಂಡರಾದ ಮಲ್ಲಿಯಪ್ಪ, ಸುರೇಶ್, ಕುಮಾರಸ್ವಾಮಿ, ಲೋಕೇಶ್, ಪಿ ನಾರಾಯಣಸ್ವಾಮಿ, ಪರಶುರಾಮ್ ಇದ್ದರು.
ಆದರೆ ಸುಪ್ರೀಂ ಕೋರ್ಟ್ ತೀರ್ಪು ಬಂದು 8 ತಿಂಗಳು ಕಳೆದ್ರು ಕೂಡ ಈ ರಾಜ್ಯ ಸರ್ಕಾರ ಅದನ್ನ ಜಾರಿಗೊಳಿಸದೆ ಸಲ್ಲದೇ ಇರುವಂತಹ ಕುಂಟು ನೆಪಗಳನ್ನ ಹೇಳ್ಕೊಂಡು ಮತ್ತೊಂದು ದತ್ತಾಂಶವನ್ನು ಸಂಗ್ರಹ ಮಾಡಬೇಕು ಅನ್ನೋ ಸುಳ್ಳನ್ನು ಹೇಳ್ಕೊಂಡು ಹೊಸದೊಂದು ಆಯೋಗವನ್ನು ರಚನೆ ಮಾಡಿ ಕಾಲಹರಣ ಮಾಡಿದ್ಬಿಟ್ರೆ ಮತ್ತೇನು ಮಾಡಲಿಲ್ಲ. ಈ ಕಾಲಹರಣ ಯಾಕೆ ಅಂತಂದ್ರೆ ಸರ್ಕಾರದಲ್ಲಿ ಬ್ಯಾಕ್ಲಾಗ್ ಇತ್ತಲ್ಲ, ಸುಮಾರು 22-23 ವರ್ಷಗಳ ಪೆಂಡಿಂಗ್ ಜಾಬ್ಸ್, 36,000 ಉದ್ಯೋಗಗಳು, ಅದನ್ನ ತುಂಬಿಬಿಟ್ಟು ಆಮೇಲೆ ಒಳ ಮೀಸಲಾತಿಯನ್ನು ಜಾರಿ ಮಾಡಿದ್ರೆ ಯಾರನ್ನು ವಿರೋಧ ಕಟ್ಕೊಳ್ಳೋಕೆ ಬೇಕಾಗಿಲ್ಲ, ಎಲ್ಲರನ್ನೂ ಓಲೈಸ್ಬೋದು, ತನ್ನ ರಾಜಕೀಯ ಬೇಳೆ ಬೇಯಿಸ್ಕೊಳ್ಬೋದು ಅನ್ನುವಂಥದ್ದು ಈ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಹುನ್ನಾರ. ಅದರಂತೆ ಅದಕ್ಕೆ ಉದಾಹರಣೆಯಾಗಿ ಏನು ಆಯೋಗವನ್ನು ರಚನೆ ಮಾಡಿ, ನಾಗಮೋಹನ್ ದಾಸ್ರವರ ಆಯೋಗವನ್ನು ರಚನೆ ಮಾಡಿ ಮೊದಲಿಗೆ 2 ತಿಂಗಳ ಕಾಲಾವಕಾಶ ಕೇಳಿ, ಆ 2 ತಿಂಗಳ ಕಾಲಾವಕಾಶದಲ್ಲೇ ಬ್ಯಾಕ್ಲಾಗ್ಗಳನ್ನ ತುಂಬುವಂತ ಒಂದು ದುಷ್ಟ ಕೆಲಸಕ್ಕೆ ಕೈ ಹಾಕ್ತು. ಈ ಇರುವಂತಹ 36,000 ಉದ್ಯೋಗಗಳು, ಬ್ಯಾಕ್ಲಾಗ್ ಉದ್ಯೋಗಗಳು, 22 ವರ್ಷಗಳ ಪೆಂಡಿಂಗ್ ಜಾಬ್ಸ್, ಅದು 22 ವರ್ಷಗಳಿಂದ ಬಂದಿರುವಂಥದ್ದು. ಅದು ಒಂದು 2 ತಿಂಗಳು ತುಂಬಿಬಿಟ್ರೆ ಮತ್ತೆ 30 ವರ್ಷ ಕಾಯಬೇಕು ಈ ನಮ್ಮ ಸಮುದಾಯ ಅಷ್ಟು ಜಾಬ್ಗಳಿಗೆ. ಆ 2 ತಿಂಗಳ ಅವಧಿಯಲ್ಲಿ ಅದನ್ನು ತುಂಬುವಂತ ದುಷ್ಟ ಕೆಲಸಕ್ಕೆ ಕೈ ಹಾಕ್ತು. ಆಗ ನಾವು ಪಾದಯಾತ್ರೆ, ಕ್ರಾಂತಿಕಾರಿ ಪಾದಯಾತ್ರೆ ಅನ್ನೋದನ್ನ ಹರಿಹರದಿಂದ ಪ್ರಾರಂಭ ಮಾಡಿ ಅದನ್ನು ತಡೆಯುವಂತ ಪ್ರಯತ್ನ ಮಾಡಿದ್ವಿ. ನಮ್ಮ ಹೋರಾಟಕ್ಕೆ ಒಂದು ಜಯ ಸಿಕ್ತು. ಆನಂತರ ಮತ್ತೆ ದುಷ್ಟ ಪ್ರಯತ್ನವನ್ನು ಮುಂದುವರಿಸಿದ್ರು. 2024ರ ಕೆಲವು ನೋಟಿಫಿಕೇಶನ್ಗಳಿಗೆ ತಿದ್ದುಪಡಿಯನ್ನ ಮಾಡಿ ಮತ್ತೆ ಕಳ್ಳತನದಲ್ಲಿ 8,000 ಉದ್ಯೋಗಗಳನ್ನ ತುರುಕುವಂತ ಕೆಲಸವನ್ನು ಮಾಡಿದ್ರು. ಅದು ನಮಗೆ ಗೊತ್ತಾಗಿ ಮತ್ತೆ ಹೋರಾಟ ಮುಂದುವರೆದಾಗ ಅದು ಕೂಡ ಸ್ಟಾಪ್ ಆಯಿತು. ಈಗ ಒಂದು ಕೆಟ್ಟ ಹಠ ಹಿಡ್ಕೊಂಡು ಕೂತಿದ್ದಾರೆ. ಪ್ರಮೋಷನ್ಗಳನ್ನ ಕೊಡೋದ್ರ ಮೂಲಕ ಎಲ್ಲ ಇಲಾಖೆಗಳ ಏನು ಮೇಲ್ಮಟ್ಟದ ಹುದ್ದೆಗಳನ್ನ ತುಂಬಿಬಿಟ್ಟು ಆಮೇಲೆ ಒಳ ಮೀಸಲಾತಿಯನ್ನು ಜಾರಿ ಮಾಡಿದ್ರೆ ಬಹುಶಃ ಅಲ್ಲಿ ಉಳ್ಕೊಳ್ಳೋಂಥದ್ದು ಒಂದು P1 post, gate ಕಾಯೋದು, ಕಸ ಇಂಥ ಕೆಲಸಗಳು ಉಳ್ಕೋತವೆ. ಹೈಯರ್ ಎಂಡ್ ಪೋಸ್ಟ್ಗಳಿದ್ದಾವೆ, ಎಲ್ಲವನ್ನೂ ಬಡ್ತಿ ಮೂಲಕ ತುಂಬಿಬಿಡೋಣ ಅನ್ನುವಂಥ ಒಂದು ಕ್ರಿಮಿನಲ್ ಕೆಲಸಕ್ಕೆ ಈ ಸರ್ಕಾರ ಕೈ ಹಾಕಿದೆ. ನಾವು ಒತ್ತಾಯ ಮಾಡ್ತಾನೆ ಬರ್ತಾ ಇದ್ದೀವಿ. ನೀವು ನಾಗಮೋಹನ್ ದಾಸ್ ಸಮಿತಿಯ ವರದಿಯನ್ನು ತಗೊಂಡು ಯಾವಾಗ ಇಂಪ್ಲಿಮೆಂಟ್ ಮಾಡಬೇಕು ಮಾಡಿ, ಏನ ಅಡ್ಡಿ ಇಲ್ಲ, ಟೈಮ್ ತಗೊಂತಾರೆ ತಗೊಳ್ಳಿ. 35 ವರ್ಷ ಕಾಯ್ದವ್ರಿಗೆ ಇನ್ನೊಂದು 2 ತಿಂಗಳು ಕಾಯ್ದು ದೊಡ್ಡ ವಿಷಯ ಅಲ್ಲ. ಆದ್ರೆ ಈ ಬಡ್ತಿ ಮತ್ತೆ ಬ್ಯಾಕ್ಲಾಗ್ಗಳನ್ನ ತುಂಬುವಂತಾಗ ಒಂದು ಕಳ್ಳ ಪ್ರಯತ್ನವನ್ನು ಮಾಡ್ತಾ ಇದ್ರಲ್ಲ, ಅದನ್ನ ನಿಲ್ಲಿಸಿ ಅನ್ನುವಂಥ ಒಂದು ಎಚ್ಚರಿಕೆಯನ್ನ ಪ್ರತಿನಿತ್ಯ ನಾವು ಸರ್ಕಾರಕ್ಕೆ ಹೇಳ್ತಾ ಬರ್ತಾ ಇದ್ದೀವಿ. ಮೊನ್ನೆ ಗುರುವಾರಕ್ಕೆ ಏನು ಕ್ಯಾಬಿನೆಟ್ ಇತ್ತು, ಅವತ್ತು ಕಾಂಗ್ರೆಸ್ನ ಒಳಜಗಳಿಂದ ಡೆಲ್ಲಿಯಲ್ಲಿದ್ದರು. ಇವತ್ತು 11ನೇ ತಾರೀಕು ಶುಕ್ರವಾರ, ಇವತ್ತು ಕ್ಯಾಬಿನೆಟ್ ಇದೆ. ಈ ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ತಗೊಳ್ತೀವಿ ಅಂತ ಬಾಯಿ ಮಾತಲ್ಲಿ ಹೇಳಿದ್ದಾರೆ. ಏಕೆ ಅಂತಂದ್ರೆ ಮೊನ್ನೆ ಬಾಬು ಜಗಜೀವನ್ ರಾಮ್ರವರ ಜಯಂತಿ ದಿವಸ ಸರ್ಕಾರಿ ಕಾರ್ಯಕ್ರಮದ ವೇದಿಕೆ ಮೇಲೆ ನಿಂತ್ಕೊಂಡು ಈ ಸಮುದಾಯ.
ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿ ವರ್ಗೀಕರಣ 3 ದಶಕಗಳ ಕಾಲ ಹೋರಾಟ ನಿರಂತರವಾಗಿ 30 ವರ್ಷಗಳಿಂದ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಹೋರಾಟದ ಬೇಡಿಕೆಗೆ, ನಮ್ಮ ಹೋರಾಟಕ್ಕೆ ಹಲವಾರು ನಾಯಕರು ತ್ಯಾಗ ಬಲಿದಾನ ಮಾಡಿದ್ದಾರೆ. ಪಾಪಣ್ಣ ಆದನೂರು, ಸಿ.ಕೆ. ಜಯರಾಮ್ ಅಂತವರು, ಶಂಕರಪ್ಪನಂತವರು, ನಮ್ಮ ಸಹೋದರ ಭಾಸ್ಕರ್ ಪ್ರಸಾದ್ ಅವರು ಮತ್ತು ಇನ್ನೂ ಹಲವಾರು ಹೋರಾಟಗಾರರು ಇವತ್ತು ನಮ್ಮ ಕಣ್ಮುಂದೆ, ಕೆಲವು ಸಹ ನಮ್ಮ ಕಣ್ಮುಂದೆ ಇಲ್ಲ. ಆದರೆ 30 ವರ್ಷದ ನಿರಂತರ ಚಳುವಳಿ ಇವತ್ತು ನಮಗೆ ಒಂದು ಆಶಾಭಾವನೆಯನ್ನು ಮೂಡಿಸಿದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಏನು ಈ ನಮ್ಮ ಹೋರಾಟಕ್ಕೆ ಭಯಪಟ್ಟು ಅಂತಲೇ ನಾವು ಹೇಳಬೇಕಾಗಿದೆ. ಕಾರಣ, ನಾವು ತುಂಬ ನೊಂದೋಗಿದ್ದೀವಿ. ಏನಪ್ಪ ಈ ಒಳ ಮೀಸಲಾತಿ ವರ್ಗೀಕರಣ ಅಂತಂದರೆ ನೋಡಿ, ಮಾದಿಗ ಮತ್ತು ಉಪಜಾತಿಗಳು 49, ವಲಯ ಮತ್ತು ಉಪಜಾತಿಗಳು 29, ಅಸ್ಪೃಶ್ಯ ಇತರರು 11 ಜನಾಂಗ, ಲಂಬಾಣಿ ಕೊರಚ ಬೋವಿ 13, ಒಟ್ಟು 101 ಜಾತಿ. ಮಾದಿಗ ಮತ್ತು ವಲಯ ಏನು ಸಮಾಜದವರೇ ಇವರು ಮೇಜರ್ ಇದ್ದಾರೆ. ಇವರಿಗೆ ಸರ್ಕಾರದ ಯಾವುದೇ ಸವಲತ್ತು ದೊರೀತಾ ಇಲ್ಲ. ಹಾಗಾಗಿ ಇವತ್ತು ಟಚಬಲ್ ಎಸ್ಸಿಸು ಈ ಸವಲತ್ತನ್ನು ಪಡ್ಕೊಳ್ಳೋಂಥ ಒಂದು ವ್ಯವಸ್ಥೆ ರಾಜಕಾರಣವಾಗಿ ಇದು ವ್ಯವಸ್ಥಿತವಾಗಿ ನಿರ್ಮಾಣ ಆಗಿದೆ.
ಆತ್ಮೀಯ ಸಾರ್ವಜನಿಕ ಬಂಧುಗಳೇ, ನೀವು ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುವವರೇ, ವಸತಿ ರಹಿತರೇ, ನಿವೇಶನ ರಹಿತರೇ? ಹಾಗಾದರೆ ಸ್ವಯಂ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಿ. ಮನೆ ಪಡೆಯಲು ನಿಮಗಿದೀಗ ಸುವರ್ಣಾವಕಾಶ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಗ್ರಾಮೀಣ ಪ್ರದೇಶದಲ್ಲಿ ಇರುವ ವಸತಿ ರಹಿತರ ಹಾಗೂ ನಿವೇಶನ ರಹಿತರ ಸಮೀಕ್ಷೆ ರಾಜ್ಯದಲ್ಲಿ ಪ್ರಾರಂಭಿಸಲಾಗಿದೆ. ಸರ್ವರಿಗೂ ಸೂರು ಒದಗಿಸಬೇಕೆಂಬ ಸದುದ್ದೇಶ ಹೊಂದಿರುವ ಈ ಸಮೀಕ್ಷೆಯಲ್ಲಿ ವಸತಿ ರಹಿತರು ಹಾಗೂ ನಿವೇಶನ ರಹಿತರು ನೇರವಾಗಿ ಪಾಲ್ಗೊಳ್ಳಬಹುದಾಗಿದೆ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ವಸತಿ ಯೋಜನೆಗೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅರ್ಹ ಬಿಪಿಎಲ್ ಫಲಾನುಭವಿಗಳು ವಸತಿ ಯೋಜನೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯಿತಿಯನ್ನು ಸಂಪರ್ಕಿಸಿ.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಅಗ್ರಹಾರ ಬೆನಗುಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಬುಧವಾರದಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ಹೂವಿನಹಳ್ಳಿ ಮೂಡಲಗಿರಿಗೌಡ, ಉಪಾಧ್ಯಕ್ಷರಾಗಿ ಗೌರಮ್ಮ ಅಶೋಕ್ ರವರು ಅವಿರೋಧವಾಗಿ ಆಯ್ಕೆಗೊಂಡರು.
ಅಗ್ರಹಾರ ಬೆಳಗುಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಹೂವಿನಹಳ್ಳಿ ಗ್ರಾಮದ ಮೂಡಲಗಿರಿಗೌಡ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಗೌರಮ್ಮ ಅಶೋಕ್ ಮಾತ್ರ ನಾಮಪತ್ರ ಸಲ್ಲಿಸಿದ್ದರು. ಇವರಿಬ್ಬರನ್ನ ಹೊರತುಪಡಿಸಿ ಬೇರೆ ಯಾವ ಸದಸ್ಯರು ನಾಮಪತ್ರ ಸಲ್ಲಿಸದೇ ಇದ್ದುದರಿಂದ ಅವಿರೋಧ ಆಯ್ಕೆಯನ್ನ ಚುನಾವಣಾಧಿಕಾರಿ ಲೀಲಾ ಘೋಷಿಸಿದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಹೂವಿನಹಳ್ಳಿ ಮೂಡಲಗಿರಿಗೌಡ ಮಾತನಾಡಿ, ಕ್ಷೇತ್ರದ ಶಾಸಕರು ಹಾಗೂ ಜಿಲ್ಲಾ ಬ್ಯಾಂಕ್ನ ನಿರ್ದೇಶಕರಾಗಿರುವ ಸಿಎನ್ ಬಾಲಕೃಷ್ಣ ಅವರ ಸಲಹೆ ಸಹಕಾರ ಪಡೆದು ಹೆಚ್ಚಿನ ಪ್ರಮಾಣದಲ್ಲಿ ಷೇರುದಾರ ರೈತರಿಗೆ ಸಾಲ ಕೊಡಿಸಲು ಪ್ರಯತ್ನಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷ ಎಂಎಚ್ ನಟರಾಜ್, ಕೃಷಿ ಪತ್ತಿನ ಮಾಜಿ ಅಧ್ಯಕ್ಷರುಗಳಾದ ಜಯಲಿಂಗೇಗೌಡ, ಗಂಜಿಗೆರೆ ಕೆಂಪೇಗೌಡ, ನೇರಲಕೆರೆ ಪ್ರಭು, ವಿರೂಪಾಕ್ಷಾಪುರ ಚಂದ್ರಣ್ಣ, ನಿರ್ದೇಶಕರುಗಳಾದ Prashanth Kumar, BRSA Beeregowda, Moodalagirigowda, Ramesh, BC Ravish, Shivamma, Nagaratna, BJHM Gopal, Kanthamani, Charan Raj, Karnataka Dalit ಸಂಘಟನೆ ಜಿಲ್ಲಾಧ್ಯಕ್ಷ ಪ್ರಕಾಶ್, ಡಿಎಸ್ಎಸ್ ಮುಖಂಡ ಶಿವಯ್ಯ, ರಘು, ಮುಖಂಡರುಗಳಾದ ಕುಳ್ಳೇಗೌಡ, ದುಗ್ಗೇನಹಳ್ಳಿ ವೀರೇಶ್, ಹುಲ್ಲೇನಹಳ್ಳಿ ನಾರಾಯಣ್, ನರೇನಹಳ್ಳಿ ಶೇಖರಣ್ಣ, ಇಂದ್ರಜಿತ್, ಶ್ರೀನಿವಾಸ್, ಡೈರಿ ಮಂಜು, ಮಂಜುಳಾ ಗೋಪಾಲ್, ಗ್ರಾಮ ಪಂಚಾಯಿತಿ ಸದಸ್ಯ ಧರ್ಮರಾಜ್, ಸಂತೋಷ್, ಕೃಷಿ ಪತ್ತಿನ ಸಿಇಒ ಸವಿತಾ ಕುಮಾರ್, ಕಾರ್ಯದರ್ಶಿ ರುದ್ರೇಶ್, ಸಿಬ್ಬಂದಿಗಳಾದ ಕೀರ್ತಿಕುಮಾರ್, ಜ್ಯೋತಿ ಸೇರಿದಂತೆ ಇತರರು ಹಾಜರಿದ್ದರು.
ಅಗ್ರಹಾರ ಬೆಳಗುಲಿ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಮೂಡಲಗಿರಿಗೌಡ್ರೆ, ಹಾಗೆ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂತಹ ಗೌರಮ್ಮರವರೇ, ಹಾಗೆ ಮಾಜಿ ಅಧ್ಯಕ್ಷರು ಆದಂಥ ಬೆಳಗುಲಿ ಜಯಲಿಂಗೇಗೌಡ್ರೆ, ಮಾಜಿ ಅಧ್ಯಕ್ಷರಾದಂಥ ಶ್ರೀಯುತ ಚಂದ್ರಣ್ಣನವರೇ, ಹಾಗೆ ನಮ್ಮ ಕೆಂಪೇಗೌಡ್ರೆ, ಹಾಗೆ ನಮ್ಮ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ನೂತನ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾಗಿ ಆಯ್ಕೆಯಾದಂಥ ಶ್ರೀಯುತ ನಮ್ಮ ಗೋಪಾಲಣ್ಣನವರೇ, ಹಾಗೆ ವಿರೂಪಾಕ್ಷಪುರ ಗ್ರಾಮದ ನೂತನ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಆಯ್ಕೆಯಾದಂಥ ಶ್ರೀಮತಿ ಕಾಂತಾಮಣಿಯವರೇ, ಹಾಗೆ ನಮ್ಮ ಪ್ರಶಾಂತ್ ಅವರೇ, ಮೂಡ್ಲಣ್ಣವರೇ, ರವೀಶ್ ಅವರೇ, ಹಾಗೆ ನನ್ನ ಎಲ್ಲ ಬೀರೇಗೌಡ್ರೆ, ಎಲ್ಲ ನೆಚ್ಚಿನ ಮತ್ತು ಹಾಗೆ ನಮ್ಮ ಗೋಕುಲ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದಂಥ ನಾರಾಯಣಪ್ಪರವರೇ, ಇವತ್ತಿನ ದಿನ ಈ ಏನು ಅಗ್ರಹಾರ ಬೆಳಗ್ಗೆಗಳಿಗೆ ನೂತನವಾಗಿ ಆಯ್ಕೆಯಾದಂಥ ಮೂಡಲಗಿರಿಗೌಡರು ಏನು ಈ ಹಳ್ಳಿ ವ್ಯಾಪ್ತಿನಲ್ಲಿ ಇನ್ನೂ ಎಷ್ಟೋ ಜನಕ್ಕೆ ಸಾಲ ದೊರಕಿಲ್ಲ. ಮುಂದಿನ ದಿನಗಳಲ್ಲಿ ಏನು ಒಂದು 60 ಲಕ್ಷನ 70 ಲಕ್ಷನ ತಂದು ನೂತನವಾಗಿ ಅವರು ಅವರ ಅಮೃತಹಸ್ತದಿಂದ ಎಲ್ಲ ರೈತರಿಗೆ ಸಹಾಯಧನವನ್ನು ನೀಡಬೇಕು ಅಂತ ಹೇಳಿ ಕೇಳಿ.
ಆದಂಥ ಮುರಳೀಗೌಡ್ರೆ ಮತ್ತು ಉಪಾಧ್ಯಕ್ಷರಾಗಿ ಗೌರಮ್ಮನವರೇ ಮತ್ತು ಮಾಜಿ
ಡೈರೆಕ್ಟರ್ ಅಧ್ಯಕ್ಷರಾದಂಥ ಜಯಲಿಂಗಪ್ಪ ಅವರೇ, ಕೆಂಪಣ್ಣನವರೇ ಮತ್ತು ನೂತನವಾಗಿ ಆಯ್ಕೆಯಾದಂಥ ಎಲ್ಲ ನನ್ನ ಮಿತ್ರ ಬಂಧು ಡೈರೆಕ್ಟರ್ಗಳೇ, ಇವತ್ತಿನ ಸಹಕಾರ ಸಂಘ ನೂತನವಾಗಿ ಅಧ್ಯಕ್ಷರನ್ನು ಆಯ್ಕೆ ಮಾಡಿದೆ. ಅದನ್ನು ಹೆಚ್ಚಿನ ಸಹಕಾರ ಕೊಟ್ಟು ಎಲ್ಲ ಡೈರೆಕ್ಟರ್ಗಳು ಮತ್ತು ಎಲ್ಲ ಉಪಾಧ್ಯಕ್ಷರು ಎಲ್ಲರೂ ಸಹ ಹೆಚ್ಚು ಬೆಳವಣಿಗೆ ಹೊಂದೋದಕ್ಕೆ ಕಾರಣ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತಾ ತಮ್ಮ.
ನೂತನವಾಗಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ನಮ್ಮೂರಿನ ಗ್ರಾಮಸ್ಥರು, ನನ್ನ ಸ್ನೇಹಿತರು ಆದ ಆತ್ಮೀಯ ಮೂಲಿಗಿರಿಗೌಡರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಇದರಲ್ಲಿ ನಮ್ಮ ಸೊಸೈಟಿ ಗೌರಮ್ಮನವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಿರ್ದೇಶಕರು ಎಲ್ಲರೂ ಕೂಡ ಸಹಕರಿಸಿದ್ದಾರೆ. ಇದೇ ರೀತಿ ಮುಂದೆ ಕೂಡ ಸಹಕರಿಸ್ಕೊಂಡು ಈ ಒಂದು ಸಂಘನ ಬೆಳೆಸ್ಕೊಂಡು ಹೋಗ್ಬೇಕು ಅಂತ ನಾನು ಆಶಿಸ್ತಾ ಎರಡು ಮಾತು.
ಸಹಕಾರ ಸಂಘದ ಅಧ್ಯಕ್ಷರು ಆಗಿ ನಾವು ಉಪಾಧ್ಯಕ್ಷರು ಮಾಡಿರೋದ್ರಿಂದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತೀವಿ.
ಅವಿರೋಧವಾಗಿ ಆಯ್ಕೆ ಆಗಿರ್ತಾರೆ. ಗೌರಮ್ಮರು ಸಹ ಅದೇ ರೀತಿ ಆಯ್ಕೆ ಆಗಿರ್ತಾರೆ. ಎಲ್ಲರೂ ನಿರ್ದೇಶಕರುಗಳು ಇವತ್ತು ಸನ್ಮಾನ್ಯ ಬಾಲಕೃಷ್ಣವರ ನೆರವಿನಿಂದ ಈ ಸಂಘಕ್ಕೆ ಹೆಚ್ಚಿನ ಸಾಲವನ್ನು ಕೊಡಬೇಕು ಅಂತ ಕೇಳ್ಕೊಂಡಿದ್ವಿ. 70 ರೆಕಾರ್ಡ್ ಇದ್ದಾವೆ, ಇನ್ನೂ ಒಂದು 50 ಲಕ್ಷ ರೂಪಾಯಿ ಕೊಟ್ಟರೆ ಈ ಸಂದರ್ಭದಲ್ಲಿ ಈ ಒಂದು ಇವರ ಅಧ್ಯಕ್ಷತೆ ಈ ಹೊಸದಾಗಿ ನಿರ್ದೇಶಕರಾಗಿರ್ತಕ್ಕಂಥ ಎಲ್ಲರಿಗೂ ಒಂದು ಅವಕಾಶ ಸಿಗುತ್ತೆ. ಮುಂದಿನ ಈ ಒಂದು ಸಂಘಕ್ಕೆ ಕಟ್ಟಡದ ಅವಶ್ಯಕತೆ ಇದೆ, ಬಿಲ್ಡಿಂಗು ಇನ್ನೂ ಯಾಕೆಂದರೆ ಮೀಟಿಂಗಲ್ಲಿಲ್ಲ ಅಥವಾ ಇನ್ನೊಂದು ದಾಸ್ತಾನು ಅಥವಾ ಇನ್ನೊಂದು ಇಟ್ಕೊಳ್ಳಿಕ್ಕೂ ಜಾಗ ಇಲ್ಲ ಅಂತ ಪರಿಸ್ಥಿತಿ ನಾವು MLA ಶಾಸಕರನ್ನು ಕೇಳ್ಕೊಂಡಿದ್ವಿ. ಅವರು ಆಯಿತು ಈ ವರ್ಷದಲ್ಲಿ ನಾವು ಮಾಡ್ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಈ ವರ್ಷದಲ್ಲಿ ಒಂದು ಕಟ್ಟಡ ಒಂದಾಗಿ ಒಂದು ಒಳ್ಳೆಯ ಅಭಿವೃದ್ಧಿ ಆಗಲಿ, ಸಂಘಕ್ಕೆ ಒಂದು ಒಳ್ಳೆಯ ಹೆಸರು ತರಲಿ ಅಂತೇಳಿ ಎಲ್ಲ ನಿರ್ದೇಶಕರು ಮತ್ತು ಅಧ್ಯಕ್ಷರಿಗೆ ಹೇಳ್ತಾ ನನ್ನ ಮಾತುಗಳನ್ನು.
ಅಗ್ರಹಾರಬಳಿ ಸಹಕಾರ ಸಂಘದ ಅವಿರೋಧವಾಗಿ ಆಯ್ಕೆಯಾದಂಥ ಮೂಡಲಗಿರಿಗೌಡ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಅಶೋಕ ಗೌರಮ್ಮ ಅವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಸಂಘವನ್ನು ಭಾಳ ಅಭಿವೃದ್ಧಿಗೆ ಅತ್ತ ತಗೊಂಡೋಗ್ತೀರಾ ಅಂತೇಳಿ ಎಲ್ಲ ನಮ್ಮ ಯುವಕ ಮಿತ್ರರು ನಿರ್ದೇಶಕರು ಭಾಳ ಜನ ಇದ್ದಾರೆ. ಹೊಸದಾಗಿ ಬಂದಿರತಕ್ಕಂಥವ್ರು ಸಹಕಾರಿ ಸಂಘದೊಳಗೆ ಇವರೆಲ್ಲರೂ ಸ್ವಲ್ಪ ಗುರ್ತು ಮಾಡಿ ಎಲ್ಲೆಲ್ಲಿ ಏನೇನು ವ್ಯತ್ಯಾಸ ಇದೆ ಅವೆಲ್ಲನೂ ನೋಡಿ ಸರಿಪಡಿಸ್ಕೊಂಡು ನೀವೆಲ್ಲರೂ ಹೋಗಿ ಈ ಸಂಘವನ್ನು ಅಂತೂ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗ್ತೀರಾ ಅಂತ ಹೇಳಿ ನಾನು ಎರಡು ಮಾತು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕಿನ ಎ. ಚೋಳೆನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಲಲಿತಾ ನಾರಾಯಣ್ ಮತ್ತು ಉಪಾಧ್ಯಕ್ಷರಾಗಿ ರವಿ ಆಯ್ಕೆ. ನೂತನ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಅಭಿನಂದಿಸಿದ ಮಾರಾಟ ಮಹಾಮಂಡಲದ ನಿರ್ದೇಶಕರಾದ ಸಿಎನ್ ಪುಟ್ಟಸ್ವಾಮಿಗೌಡ ಮತ್ತು ಸಂಘದ ನಿರ್ದೇಶಕರುಗಳು. ರಾಜ್ಯದಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಶೀಘ್ರ ಜಾರಿಗೆ ಸಿಎಂ ಮುಂದಾಗಬೇಕು. ಅವರು ಕೊಟ್ಟ ಮಾತಿನಂತೆ ನಡೆಯದಿದ್ದಲ್ಲಿ ರಾಜ್ಯಾದ್ಯಂತ ಹೋರಾಟವೆಂದ ಒಳ ಮೀಸಲಾತಿ ವರ್ಗೀಕರಣ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರ ಎಚ್ಚರಿಕೆ. ಪಟ್ಟಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಹೇಳಿಕೆ ನೀಡಿದ ಅವರು, ತಾಲೂಕಿನ ಅಗ್ರಹಾರ ಬೆಳಗುಲಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಮೂಡಲಗಿರಿಗೌಡ ಮತ್ತು ಉಪಾಧ್ಯಕ್ಷರಾಗಿ ಗೌರಮ್ಮ ಆಯ್ಕೆ. ನೂತನ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಅಭಿನಂದಿಸಿದ ಸೊಸೈಟಿಯ ನಿರ್ದೇಶಕರು ಮತ್ತು ಜೆಡಿಎಸ್ ಮುಖಂಡರು. ರೈತರ ಉತ್ತಮ ಆರ್ಥಿಕತೆಗೆ ಕೆಲಸವೆಂದ ನೂತನ ಅಧ್ಯಕ್ಷರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.